ರೀ.
ಬಾಳ ದೊಡ್ಡವದಾನತ್ತ.
ಹಾ ರೀ.
ಪರಮಾತ್ಮನ ತಲೆಯಾಗ ಗಂಗಾನ ಕುಣಸ್ಕೊಂಡಾನ.
ತಲಿ ಒಳಗ್ ಗಂಗಾನ ಕುಣಸ್ಕೊಂಡಾನ.
ಹೆಣ್ಣು ಕಮ್ಮಿ ಐತಿ ಬ್ಯಾಡ್, ನೀ ನನ್ನ ಪಾದ ತೆಳಗ ಇಡ ಇಡ್ಬೇಕಾಗಿತ್ತಲ್ಲ ಅವ.
ಕಾಲ್ ತೆಳಗ್ ಇಟ್ಕೋಬೇಕಾಗಿತ್ರಲ್ಲ ಅವ್ರಿ.
ನೀ ಹೆಣ್ಣು ಕಮ್ಮಿ ಐತಿ ತೆಳಗ ಬಾ ಅಂತ ಹೇಳಿ ಕೆರಿನ ತೆಳಗ ಇಟ್ಕೋಬೇಕು ನೋಡುನು.
ಹಾ ಹಾ ರೀ.
ಯಾಕೆ ತಲೆ ಮೇಲೆ ಇಟ್ಕೊಂಡಾನ ಹೇಜ್ ಕಮ್ಮಿ ಇದ್ದ ಹೆಣ್ಣಿನ?
ತಲ್ಯಾಗ ಇಟ್ಕೊಂಡು ತಿರ್ಗಲಾಕತ್ತೇನ್ರಿ.
ಅವ ತೆಳಗ ಇಳಿಸಿದಂದ್ರ ಶಟದ ಹೋಗ್ತಾನ.
ಹೌದ್ರಲ್ಲೇ.
ಅಣ್ಣಾಕಿ ಮ್ಯಾಲದಾಳಣ್ಣ ಉಡ್ದ ನೀವು.
ಆಕಿ ಮ್ಯಾಲ ಕೂತಾಳಣ್ಣ, ಇವ್ ತಂಪಾಗೈತ್ರಿ.
ಹಾ, ಜಗತ್ತಿನ ತಂಪು ಮಾಡ್ಯಾಳ ಆಕಿನ.
ಹಾ ಹಾ ರೀ. ಹೌದ್ರಲ್ಲೇ, ಖರೆ ಐತ್ರಿ.
ಹಾ, ಎಲ್ಲ ಗಂಗಾದಿಂದ ಗಂಗಾನಿಂದ ನಡೆದೈತಿ ಅದ.
ತಳಗ ಬೀಳಣ ಗಂಗಾನ ರೀ.
ಗಂಗಾನ ಎಲ್ಲಿ ಹೋದ್ರು ಗಂಗಾನ.
ಹಾ ಹಾ ರೀ. ಹೌದ್ರಲ್ಲೇ.
ಹಾ, ಏನಾಕತಿ?
ಈಗ ಹೆಂಗ ಆಗ್ತೈತ್ರಿ, ರೈತರೆಲ್ಲ ಕೂಡಿ ಭೂಮಿ ಒಳಗ್ ಬೋರ್ ಹೊಡಿತಾರ್ರಿ.
ಬೋರ್ ಹೊಡಿತಾರ, ಬೀಳ್ತಾವ,
ಬೋರ್ ಹೊಡೆದ್ರ ನೀರ್ ಬೀಳ್ತಾವ್ರಿ. ಮತ್ ಇವ್ರು ದೋತ್ರ ಬಿಳಿ ಅಂಗಿ ದೋತ್ರ ಅದು ತಂದಿಲ್ರಿ ಅಲ್ಲಿ.
ತರಂಗಿಲ್ಲ.
ಹಾ ಹಾ ರೀ.
ಹಾ,
ಹಸಿರು ಸೀರಿ, ಹಸಿರು ಬಳಿ, ಹಸಿರು ಕುಬುಸ, ಉಡಿ ತುಂಬ ಸಾಮಾನ ತಂದ್ರಿ.
ಹಸಿರು ಕುಪ್ಪಸ. ಹಾ
ಐದು ಮಂದಿ ಮುತ್ತದಾರ ಮಾಡಿ ಉಡಿ ತುಂಬ್ತಾರ ಅಲ್ರಿ.
ಹಾ, ಮತ್ತ ಅದೆಲ್ಲ ನೀರ ಗಂಟಿತ್ತಂದ್ರ ನಿಮ್ಮನ್ ತಂದೆ ಕೇರಿಂದ ಉಡಿ ತುಂಬಬೇಕಾಗಿತ್ತಲ್ಲ.
ಈ ಭೂಮಿ ಒಳಗ ಮಾಡ್ತಾರ್ರಿ. ಹಾ, ಇವ್ರ ದೋತ್ರ ಅಂಗಿ ಬರ್ಬೇಕಾಗಿತ್ರಲ್ಲ ಅಲ್ಲಿ.
ಇವ್ರ ಮೂರು ಮಂದಿನ ಓದ್ ತುಡಿ ಉಡಿ ತುಂಬಬೇಕಾಗಿತ್ತ.
ಇವ್ರು ಕಳ್ರಾದವ್ರೆ.
ಇಲ್ಲ ಅದ ಬಿದ್ದದ ನೀರು ಹೆಣ್ಣೈತಿ.
ಹೆಣ್ಣ ಐತ್ರಿ.
ತಾಯಿ ನಮಗ್ ಒಲಿದಿವ ಅಂತ ಹೇಳಿ ಕೆರಿಂದ ಐದು ಮಂದಿ ಮುತ್ತೈದಾರ ಅಂತ ಅಂದ ಕೆರಿಂದ ಉಡಿ ತುಂಬಬೇಕಾಗೈತಿ.
ಉಡಿ ತುಂಬತಾರ್ರಿ.
ಹಾ, ಇವ್ ಏನು ಹಂಗ ಎಲ್ಲ ಜಾಗ ಎಲ್ಲ ಆಡ್ಕೋತ ಹೋಗವ್, ನಮಗೊಂದು ಹೆಚ್ಚಿನ ಸ್ಥಾನ ಕೊಡ್ತಾನಂತ ಇವ್ ಬಂದಾನ ಈಗ.
ಹಾ ಹಾ ರೀ. ನಾ ಹಾ, ಹೆಚ್ಚಿನ ಸ್ಥಾನ ಕೊಡ್ತಾನತ್ರ ನಮಗ್ರಿ.
ನಿಮ್ಮನ್ನ ಹೆಚ್ಚಿನವ್ರನ್ನ ಮೇಟಿಗೆ ಹೆಚ್ಚಿ ಬಂದದ ಇವ, ಇವ್ ಬಂದಾನ ಈಗ ಹೆಚ್ಚಿನ ಸ್ಥಾನ ಕೊಡ್ಲಾಕ.
ಹೌದ್ರಲ್ಲೇ, ಎಂತಿಂತವ್ರ ಮೇಟಿಗೆ ಹಚ್ಚಿ ಬಿಟ್ಟತಿ ಹೆಣ್ರಿ.
ಇರ್ಲಿ, ನಾವು ಭೇಟಿಗೆ ಹೆಚ್ಚಿದೀವಿ, ಹೆಣ್ಣು ಒತ್ತಾಟ ಇರ್ಲಿ, ನೀ ಯಾವ ನಮಗ ಸ್ಥಾನ ಕೊಡವ?
ಹಾ ಹಾ ರೀ. ಹೌದ್ರಲ್ಲೇ, ಖರೆ ಐತಿರ್ಲ ರೀ.
ಹಾ, ಎಟ್ಟ ಗಾಯ ಆಗೈತಿ ಅಟ್ಟ ಮಲಾಮ್ ಹಚ್ಚ, ಮೇ ಮೇ ಎಲ್ಲ ಹಚ್ಕೊಂಡು ಕೊಂಡ್ರ ಬೇಡ ಅದನ್ನ.
ಅಟ್ಟ ಮಲಮ್ ಹಚ್ಕೋಬೇಕ್ರಿ. ಮೇಯೆಲ್ಲ ಬಡ್ಕೊಂಡ್ ದಗದ್ ಬ್ಯಾರೆ ಆಕತ್ರಿ.
ಹಾ,
ಏ ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯ್ದಿದೆ ಭೂಮಿ ಮ್ಯಾಲ,
ಹೌದ.
ಏ ಸತ್ತ ಮೇಲೆ ಇದೆ ಮಣ್ಣಾಗ ಓದ
ಓದ ಒತ್ತೋದು
ಮಣ್ಣ ಬಿಟ್ರ ಗತಿ ಎಲ್ಲ ನಿನಗ ಮಣ್ಣ ಹತ್ತುದು.
ಹತ್ತೋದು ಅವ್ ಮಣ್ಣದು ಹಚ್ಕೊಳಂಗಿಲ್ಲ.
ಹಾ ರೀ.
ಹಾ, ಆಂತ್ರ ಇರೋ ಕಂಪನಿ ಅದ.
ಮತ್ ಹೆಂಗ್ರಿ ಅಂತ ಹೆಂಗಿರ್ತಾನ್ರಿ?
ಈಗ ಭೂಮಿ ಹೆಣ್ಣೈತಿ, ಬೀಜ ಗಂಡೈತಿ.
ಭೂಮಿ ಹೆಣ್ಣ ಐತಿರ್ಲೆ. ಹಾ, ಬೀಜ ಗಂಡ್ರಲೆ ಇವ್ರು ಮೂರು ಮಂದಿ ಬೀಜ ರೀ.
ಇವ್ರ ಬೀಜಿಗೆ ಬೆಂಕಿ ಹಚ್ಚ, ಇವ್ರದ್ದು ಹೇಳಿಲ್ಲ.
ಮತ್ ಯಾವ ಬೀಜ ಐತಿರಿ ನೀವು?
ಭೂಮ್ಯಾಗ ಹಾಕ್ತಾರಲ್ಲ ಆ ಬೀಜ.
ಹೌದಲ್ಲೇ,
ಬೀಜ ಗಂಡೈತಿ, ಭೂಮಿ ಹೆಣ್ಣೈತಿ.
ಭೂಮಿ ಹೆಣ್ಣ ಐತಿ.
ಆದ್ರ ನಿನ್ನ ಬೀಜ ತಂದು ಈ ಭೂಮ್ಯಾಗ ಹಾಕಬೇಡ.
ಮತ್ ಎಲ್ಲಿ ಹಾಕತ್ತೀರಿ?
ಅದ್ ನನಗ್ ಗೊತ್ತಿಲ್ಲ, ಅವ್ ಎಲ್ಲಿ ಯಾಕೆ ಹಾಕುವಲ್ಲ, ಇಲ್ಲಿ ನಮ್ಮಲ್ಲಿ ತರಂಗಿಲ್ಲ ನೋಡದನ್ನ.
ಹಾ ಹಾ ರೀ. ನಮ್ಮ ಭೂಮಿಗೆ ಒಟ್ಟ ತರಬ್ಯಾಡ ನಿನ್ನ ಬೀಜ.
ಇಲ್ಲಿ ತರ್ಲಿಲ್ಲ ಅಂದ್ರ ಅದನ್ನ ಆಟಂಗಿಲ್ಲ, ಅದಕ್ಕೆ ಜಾಗಿಲ್ಲ.
ಯಾಕ್ರಿ? ಹಾ ಹಾ ರೀ.
ಭೂಮಿಗೆ ಬರಬೇಕಾದ.
ಒಟ್ಟ ನನ್ನ ಬೀಜ ಚಲೋ ಐತಿ, ಶ್ರೇಷ್ಠ ಐತಿ ಅಂತ ಕೈಯಾಗ ಹಿಡ್ಕೊಂಡು ತಿರುಗ್ಯಾಡ್ ನೋಡೋಣ, ಬೀಜ ನಾಡ್ತತೇನ.
ಕೈಯಾಗ ಹಿಡಿಯೋಣ ಬೀಜ ನಾಡ್ತಾವನಿ ಅಂದ್ರೆ ಭೂಮ್ಯಾಗ ಬಿತ್ತಬೇಕಾಕೈತಿ.
ಹಾ ಹಾ ರೀ. ಭೂಮ್ಯಾಗ ಬಿತ್ತಿದಾಗ ನಾಟೋದೈತ್ರಿ.
ಹಾ ಅದಕ್ಕೆ ನಾ ಅದ ಹೇಳ್ತಾರು, ಭೂಮಿಗೆ ಬೀಜಿಗೆ ಹೆಂಗ ಬಿಡುಗಡೆ ಇಲ್ಲೋ, ಹೆಣ್ಣಿಗೆ ಗಂಡಿಗೆ ಹಂಗ ಬಿಡುಗಡೆ ಇಲ್ಲ.
ಹೌದ್ರಲ್ಲೇ? ಹಾ ರೀ. ಒಟ್ಟ ಬಿಡುಗಡೆ ಇಲ್ಲ.
ಆಗಿದ್ದಂಗ ಈಗ ಈಗಿನಂಗ ಮೊದಲಿತ್ತು.
ಹೌದ್ರಲ್ಲೇ?
ಈ ಸೃಷ್ಟಿ ಹುಟ್ಟಬೇಕಾದ್ರೆ ಇದು ಒಬ್ಬೊಬ್ಬರಿಂದ ಆಗಿಲ್ಲಿದ.
ಒಬ್ಬರದಿಂದ ಮಾಡಾಕ ಬರುದಿಲ್ರಿ.
ಹೆಣ್ಣ ಗಂಡ ಎರಡೂ ಕೂಡಿದಾಗ ಈ ಸೃಷ್ಟಿ ಉತ್ಪತ್ತಿ ಐತಿ, ಇಲ್ಲಾಂದ್ರೆ ಆಗಂಗಿಲ್ಲ.
ಹಾ ಹಾ ರೀ. ಒಟ್ಟ ಆಗುದಿಲ್ರಿ.
ಅವಾಗ ಆಗಿತ್ತಂದ್ರೆ ಈಗೇನಾಗೈತಿ, ಮತ್ತೆ ಈಗೂ ಆಗಲ್ಲ,
ಹಾ, ಮೊದಲು ಮತ್ತ ಆಗ್ತಿತ್ತಂದ್ರ ಈಗೂ ಮಾಡ್ಕೋಬೇಕ್ರಲ್ಲೇ.
ಬರಂಗಿಲ್ಲ. ಅದು ಮೊದಲಾದ್ರೂ ಹೆಣ್ಣ ಗಂಡ ಕೂಡಾನ ಆಗೈತಿ, ಈಗಾದ್ರೂ ಹಂಗೈತಿ.
ಹೌದ್ರಲ್ಲೇ? ಹಾ ಹಾ ರೀ.
ಹಾ, ಅದು ಹಂಗೆಲ್ಲ ನಡೆಯಂಗಿಲ್ಲ.
ಖರೆ ಇದ್ರಲ್ಲ ರೀ.
ಅವ್ರ ಆಕಿ ಬರೆಯಕ್ಕೆ ಆಕಿ ಬೇಕ, ತಾಯಿ ಬೇಕ.
ತಾಯಿ ಬೇಕ್ರಿ. ಹೌದ್ರಲ್ಲೇ?
ಹಾ
ಅವ ಏನ್ ಹೇಳ್ತಾನ್ರಿ, ತಾಯಿನೇ ಬೇಕು. ಮತ್ತ ತಾಯಿ ಹಡದ ಬಳಕ್ರಿ ಒಂದ್ ಏಳು ಏಳು ಎಂಟು ವರ್ಷಕ್ಕೆ ನಿನ್ನ ಹೆಸರು ಬರ್ತೈತಿ, ಅದಕ್ಕಿಂತ ಮೊದಲು ನಮ್ಮ ಹೆಸರು ಐತಿ ಅಂತ ನಾವ್ ಹೇಳಿದಿವ್ರಿ.
ಹಾ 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 ಹಾ
ಇವ್ ಏನ್ ಹೇಳ್ತಾನ್ರಿ, ಒಬ್ಬೊಬ್ರು ಹೆಣ್ಮಕ್ಳ ಈ ಕಡೆ ಕೂಸಿನ ಹಡದ್ರ ರೂಪಾಯಿ ಸಾಯ್ತಾರಲ್ಲ, ಅಲ್ಲಿ ಯಾರು ಕಲಿಸ್ತಾರ ಅಂತ ಹೇಳ್ತಾನ್ರಿ ಇವ್.
ಹಾ ಹಾ ಅಂದ್ರೆ ಒಟ್ಟು ಆಕಿನ ಕೊಲಾವ್ ಇವು.
ಹಾ ಹಾ ರೀ. ಹಾ, ಆಕಿನ ಕೊಲ್ಲವ್ರಿ ಇವ್ರಿ.
ಮುಂದೆ ಅದಕ್ಕೆ ಆಕಿಗೆ ಯಾರು ಕಲ, ಆ ಹುಡುಗಿ ಆ ಕೂಸಿಗೆ ಯಾರು ಕಲಿಸ್ತಾರೋ?
ಕೂಸಿಗೆ ಯಾರು ಕಲಿಸ್ತಾರ ಗೊತ್ತ ಹೇಳ್ತಾನ್ರಿ ಇವ.
ಆ ಪರಮಾತ್ಮ ಕಲಿಸ್ತಾನತ್ತ.
ಪರಮಾತ್ಮ ಹೆಂಗ್ ಕಲಿಸ್ತಾನ್ರಿ?
ಇಲ್ಲಿ ಕಲಿಸ್ತಿರ್ಬೇಕಲ್ಲ, ನಾವ್ರೇ ಅದಕ್ಕೆ ಬೇಡ ನಾನು.
ಅಲ್ಲ, ಈ ಕೂಸ ಹುಟ್ಟಿದ್ರ ಪಲ್ಯ ಹೆಣ್ಮಕ್ಳು ಸಾಯ್ತಾರ ಅಂತ ಇವ್ ಹೇಳ್ತಾನ್ರಿ.
ಹಾ
ಸತ್ತ ಬಳಕ ಮನ್ಯಾಗ ಯಾರಾಗ್ಲಿ ಮತ್ತೆ ಹೆಣ್ಮಕ್ಳ ಜೋಪಾನ ಮಾಡ್ತಾರೆ ಅದನ್ರಿ.
ಹೌದು ಹೌದು ಹೌದು, ನೀಗಂಗಿಲ್ಲ.
ಗಂಡಸ ಮಕ್ಳಿಗೆ ನೀಗಂಗಿಲ್ರಿ. ಹಾ ಹಾ ರೀ.
ಅದೆಲ್ಲ ಗೊತ್ತೈತಿ ಅವಂಗ, ಸುಮ್ಮ ವಾದ ಹಾಕಲ ಆತ್ಯಾನ.
ವಾದ ಹಾಕ್ತಾನತ್ರಿ.
ಹಾ, ಅದನ್ನ ಜಾಕಿ ಮಾಡೋರು ಮತ್ತೆ ಹೆಣ್ಮಕ್ಳ ಮನೆ ಮನ್ಯಾಗ ತಾಯಿ ತೀರ್ಕೊಂಡ್ಲಂದ್ರೆ ಮತ್ತೆ ಮನ್ಯಾಗ ಹೆಣ್ಮಕ್ಳು ಇರ್ತಾರ, ಅವ್ರು ಜಾಕಿ ಮಾಡ್ತಾರ ಕೂಸಿನ.
ಹೌದ್ರಲ್ಲೇ? ಹಾ ರೀ. ಆ ಕೂಸಿನ ಜೋಪಾನ ಮಾಡ್ತಾರ.
ಹಾ, ಅದ್ರದ ಪ ಎಲ್ಲಾನು ಅವರ ಮಾಡ್ತಾರ.
ಹಾ ರೀ. ಹೌದ್ರಲ್ಲೇ?
ನೀವು ಯಾನ್ ಹೇಳೋ ನಿನ್ನ ಕೈಲಿ ನೀವು ಏನೈತಿ?
ಏನೂ ನೇಗಂಗಿಲ್ರಿ.
ಹಾ,
ಈಗ ಕೂಸ್ ಸಣ್ಣದಿರ್ತೈತ್ರಿ.
ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲಿನ ಗುರು ಅಂತ ಹೇಳ್ತಾರ.
ಅವ್ವ ಅಂದ್ರ ಮೊದಲನೇ ಗುರು.
ತಾ ತಂದೆ ಮೊದಲಿನ ಗುರು ಅಂತ ಯಾಕೆ ಹೇಳಿಲ್ಲ?
ಒಟ್ಟ ಹೇಳಿಲ್ರಿ.
ಹಾ, ಅದನ್ನ ಹೇಳ್ಬೇಕಲ್ಲ.
ಹಾ ಹಾ ರೀ.
ನಾ ಮೊದಲಿನ ಗುರು ನಾನ ಅದೇನತ್ತ.
ಹೌದ್ರಲ್ಲೇ?
ನಿನಗ ಅರು ಬರುತ್ತಾನ ತಾಯಿ ಗುರು.
ತಾಯಿನ ಗುರು ಅರು ಬರುತ್ತಾನ.
ನಮಗ ಅರು ಬಂದ ಬಳಕ ನಾವು ಯಾವ ಬೇಕಾದೊಬ್ಬ ಗುರುನ ಮಾಡ್ಕೊಳಕ ಬರ್ತೈತಿ.
ಯಾರ್ ಬೇಕಾದವ್ರನ್ನ ಮಾಡ್ಕೊಳಕ ಬರ್ತೈತ್ರಿ.
ಹಾ ಹಾ, ಅರು ಬರುತಕ್ಕ ಮೊದಲು ನಮಗ ಗುರು ಮನ್ಯಾಗ ಬೇಕು ತಾಯಿ.
ಹೌದ್ರಲ್ಲೇ? ಹಾ ಹಾ ರೀ.
ನಡಿ.
ಏ ಹುಟ್ಟುದಿದೆ ಭೂಮಿ ಮ್ಯಾಲ, ಸಾಯ್ದಿದೆ ಭೂಮಿ ಮ್ಯಾಲ, ಏ ಸತ್ತ ಮೇಲೆ ಇದೆ ಮಣ್ಣಾಗ ಓದ ಒತ್ತು.
ಇದೇ ಮಣ್ಣಾಗ ಓದ ಒತ್ತೋದು,
ಮಣ್ಣ ಬಿಟ್ರ ಗತಿ ಇಲ್ಲ ನಿನಗ ಮಣ್ಣ ಹತ್ತೋದು.
ನಿನಗ ಮಣ್ಣ ಹತ್ತೋದು,
ಈ ಭೂಮಿ ಬಿಟ್ಟ ಬೀಜ ಹೋದ ಎಲ್ಲಿ ಬಿತ್ತೋದು?
ಎಲ್ಲಿ ಬಿತ್ತು ಅದನ್ನ ನಿಮ್ಮಲ್ಲೇ ಬಿತ್ತೋದು.
ಏ ದೇಶ ಬಿಟ್ಟ ಹೋದ ಸಹಿತ ಆಶಾನಿಗಲೆಲ್ಲ ಪ್ರಾಣಿ.
ಹೌದಪ್ಪ,
ಏ ಹೇಸಿ ಕೆಲಸ ಮಾಡರಗೊಮ್ಮೆ ಮೈ ವಾಸನ ಎಟ್ಟು ಸಾತ್ರ ಮುಂದಿನ ಜನ್ಮ ಮಾಯ.
ಮೈಗೆ ಎತ್ತೋದು, ಮುಂದಿನ ಜನ್ಮಕ್ಕ ಮಾಯ ಸುತ್ತೋದು. ಆಗ ಆಗ.
ವಾಸನ ಎಟ್ಟ ಸತ್ರ ಮುಂದಿನ ಜನ್ಮಕ್ಕ ಮಾಯ ಸುತ್ತೋದು.
ಮಾಯ ಸುತ್ತೋದು ಆಗಿ ಆಗ ಆಗಿ ಆಗ.
ಏ ಸಂಸಾರ ಸುಖ ಸಾಕಂತ ಸಾಧುವೇಸ ತೊಟ್ರ ಸಹಿತ
ಅಲ್ಲೇನಾತು?
ಏ ಸುಡಗಾಡ ಸೇರಿದ ನನ್ನ ಮಾಯಾ ಸುತ್ತ
ಸುತ್ತಗಟ್ಟೋದು
ನನ್ನ ಸ್ವರೂಪ ಐತಿ ಸಾಧನ ಮೈ ಮೇಲೆ ಭಗವ ತೊಟ್ಟದ್ದು.
ಸಾಧನ ಮೈ ಮೇಲೆ ಭಗವ ತೊಟ್ಟದ್ದು
ನನ್ನ ಹಂಗದ ಒಳಗಿನ ಜೋಳಿಗೆ ನನ್ನ ಬುತ್ತಿ ಕಟ್ಟೋದು.
ಜೋಳಿಗೆ ನನ್ನ ಬುತ್ತಿ ಕಟ್ಟೋದು.
ಏ ಬಟ್ಟಿ ಸೇರಿ ನಿಷ್ಠಾವಂತ ವಿಶ್ವಾಮಿತ್ರ ಪನ ಇಟ್ಟ.
ಹೌದು.
ಏ ಗಟ್ಟಿ ಗೊತ್ತ ಐತಿ ಹೆಣ್ಣಿಗಾಗಿ ಕೆಟ್ಟದ್ದು.
ಹೊರಟ ಹೊರಗ ಬಂದಿಲ್ಲ ಗಂಡಿನ ಎದೆಯಾಗ ಬಾಣ ನಟ್ಟದ್ದು. ಆಗಿ ಆಗ ಆಗಿ ಆಗ
ಹೊರಟ ಹೊರಗ ಬಂದಿಲ್ಲ ಗಂಡಿನೇರ್ಯಾಗ ಬಾಣ ನಟ್ಟದ್ದು.
ನಟ್ಟದ್ದು ಆಗಿ ಆಗ ಆಗಿ ಆಗ.
ಏ ಎಂತದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವ್ಯಾರ ಹೇಳ್ತಿತ್ತಮ್ಮ.
ಹೇಳ್ತಂತಮ್ಮ.
ಏ ಗುರ್ತತಿಲ್ಲ ಪರ್ವತ ಋಷಿ ಹಂದಿ ಆದ
ಪರ್ವತ ಋಷಿ ಹಂದಿ ಆದದ್ದು
ಕೃಷ್ಣನ ಶ್ರಾಪದಿಂದ ನಾರದ ಅರವತ್ತು ಮಕ್ಕಳ ಹಡದ
ಅರವತ್ತ ಮಕ್ಕಳ ಹಡದದ್ದು
ಶಪಥ ಗೈದ ದ್ರೋಣ ನಾಯಿಯಾಗಿ ತೆಕ್ಕಿ ನಡೆದದ್ದು.
ನಾಯಿಯಾಗಿ ತೆಗ್ಗಿ ನಡೆದದ್ದು.
ಏ ಸತ್ಯಾಡೋ ಧರ್ಮರಾಜ ಅಸತ್ಯಾಕ ಮಾತನಾಡಿದ.
ಹೌದು.
ಏ ಮೆತ್ತ ಕವಿತಾ ಉಸರು ಬ್ಯಾಡ ಬಂದ ಇಲ್ಲ ನಿನಗ ಗುರುತು ಇಲ್ಲದ ಮಾತ ನಿನಗ ಹೆಂಗ ತಿಳಿಯು,
ಬಂದ ಇಲ್ಲದು ಮಾತ ನಿನಗ ಹೆಂಗ ತಿಳಿಯುವುದು? ಆಗ ಆಗ
ನಿನಗ ಗುರುತು ಇಲ್ಲದ ಮಾತ ನಿನಗ ಹೆಂಗ ತಿಳಿಯುವುದು?
ಹೆಂಗ ತಿಳಿಯುವುದು? ಆಗ ಆಗ.
ಮಾಲು ಚಯಾಡ ನಾಲಿಗೆ ಅವ ನಿಮ್ಮ
ನಿಮ್ಮ ಭಗವಾನ ಭಗವಾನ ಭಗವಾನ
ಅವನ ಪೌರುಷ ಹೇಳ್ತಿ ನೀನು ಎಂತ ಅಜ್ಞಾನ.
ನೀನು ಎಂತ ಜ್ಞಾನ ಆಗ ಆಗ.
ತುಳಸಿಗೆ ಕೊಟ್ಟನಂತಿ ಅದ್ರ ಮರ ಮುತ್ತೊಲಿಯ
ಮುತ್ತಲಿಯ ತಾನ ಮುತ್ತಲಿಯ ತಾನ ಕೇಳತಾನ ತಾನ
ಆಕೆ ಗಂಡನ ಕೃಷ್ಣ ಹೊಡಸ್ಯಾನ.
ಹೊರಶಾನ ಗಾಗಿಯಗ ಗಾಗಿಯಗ.
ಹೊಡೆಯೋದು ಹೊಡಿಲಾಕೆ ಗಂಡನ ವೇಷ
ವೇಷ ತೊಟ್ಟಾನ ತೊಟ್ಟಾನ ತೊಟ್ಟಾನ
ನಡಿ ಹೌದೇನೋ ಆಕಿನ ಕೆಡಸಲು ಶ್ರಮ ಪಟ್ಟಾಣ.
ಕೆಡಸಲು ಶ್ರಮ ಪಟ್ಟಾನ ಗಿಯಗ ಗಾಗಿಯಗ.
ಏ ತ್ರಿಕಜ್ಞಾನಿ ಯಾದ ತುಳಸಿ ಗಂಧ ಗುರ್ತ ಹಿಡದಳಾಗ, ತ್ರಿಕಜ್ಞಾನಿ ಯಾದ ತುಳಸಿ ಗಂಧ ಗುರ್ತ ಹಿಡದಳಾಗ.
ಏ ತಿರ್ಕಾಲ್ ಜ್ಞಾನಿ ಆದ ತುಳಸಿ ವರಂದ ಗುರುತಿ ಹಿಡದಾಳಾಗ.
ಏನತ್ತಾಳು?
ಏ ಶ್ರೀ ಕೃಷ್ಣಗಂತಳ ಗುರುವೇ ನೀವ ತಿಳದ
ಗುರುವೇ ನೀವ ತಿಳಿದವರು,
ನನ್ನ ಆಳಬೇಕನ್ನುವಂತ ಇಚ್ಛ ಉಳ್ಳವರು
ವೆಚ್ಚ ಉಳ್ಳವರು,
ನಿಮಗ ದೊಡ್ಡವ್ರು ಹೆಂಗ ಅನ್ಬೇಕು ಪಾಪದೊಳಗ ಎಳದವ್ರು.
ಪಾಪದೊಳಗೆ ಇಳದವರು.
ಏ ಲೋಕರಾಜ ನೀತಿವಂತ ಮಿಕ್ಕಿದ ಲಂಕಾ ಬಂದ ಮೇಲೆ ಯಾಕೆ ಮಿಕ್ಕಿದ ಬ್ರಹ್ಮ ಋಷಿನ ತಂದ ಪಾಪದೊಳಗ ತೊಡಕ.
ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ ಲಂಕಾದೇಶನ ಮೇಲೆ ಯಾಕೆ ಮಿಡಿಕ್ಯಾರು? ಪಾಪದೊಳಗೆ ತೊಡಕ್ಯಾರು.
ಆದ್ರ ಕ್ಯಾಲಿ ಒಳಗ ಏನ್ ಹೇಳಿದಿವ್ರಿ ನಾವ್ರಿ? ಸಂತಿ ಸೋದರ ಮಾವನ ಸಂಘ ಬಿಟ್ಟಿನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಆ ನನ್ನ ತಾಯಿಗಿನ ಒಬ್ಬಕಿನ ಹುಟ್ಟಿನ, ಇನ್ನು ತನಕ ಇನ್ನೂರ ಹದಿನಾರು ಗಗ್ಗರಿ ತೊಟ್ಟಿನ, ಕನ್ಯೆ ಪ್ರಾಯದಾಗ ಮುಗಿಲಿಗೆ ಹೋಗಿ ಮುಟ್ಟಿನ.
ಹೌದ್ರಲ್ಲ? ಹಾ ಹದಿನಾರು ಹಗ್ಗರಿ ತೊಟ್ಟಿನ. ಹೌದ್ರಲ್ಲ?
ಎಂಥ ಪದ ಮಾಡ್ಯಾರ ಅಧ್ಯಾತ್ಮದೊಳಗೆ ಅಂದೇವಾಡಿ ಗುರುಗಳು.
ಹಾ ರೀ.
ಹಾ, ಅವ ಸಂತಿ ಸೂಳಿ ಸ್ಥಿರವಲ್ಲ ನಿನ್ನ ಮಾತಾತಿ ಅವ ಮಾಡಿಕೊಟ್ಟಾನೆ ಅಂಬಾರಿ ಅವ.
ಹಾ ಯಾವ ಮಾಡಿ ಕೊಟ್ಟಾನ್ರಿ?
ಅದಕ್ಕೆ ಪದಕ್ಕೆ ಪದಾರಿ ಕಾಮಗೆ ಹಾಡ್ತವರಿ.
ಅದೇನ್ ಜವಾಬನು ಅಲ್ಲ ಏನೂ ಅಲ್ಲ ರೀ.
ಹಾ, ನಾನು ನಿನಗೆ ಬೇದಿದ್ನಂದ್ರೆ ನಮಗೆ ಸೂಳಿ ಎತ್ತ ಬೇಯ್ದಿನಿ.
ಹೌದ್ರಲ್ಲೇ?
ನಾವು ಕೇಳಿದೀವಿ ಯಾನ, ನೀ ಹಾಡ್ತೀಯಾನ.
ಹಾ ಹಾ ರೀ.
ಹಾ, ಹುಟ್ಟುದಕ್ಕಿಂತ ಮೊದಲು ಹಜಾರು ಮಂದಿಗೆ ಕೆಟ್ಟಿನ,
ಹುಟ್ಟೋದಕ್ಕಿಂತ ಮೊದಲು ಹಜಾರ ಮಂದಿ ಕೇಟಾಳತ್ರಿ.
ಎಂಟ ಮಂದಿ ಮನೆ ಹಗಲದ್ದ ಸುಟ್ಟಿನ, ಎಂಟೂರು ಭಂಟರಿಗೆ ತಪ್ಪಿಗೆ ತಪ್ಪಿ ಒಟ್ಟಿನ.
ಹೌದ್ರಲ್ಲೇ? ಹಾ ಹಾ ರೀ.
ಅದು ಏನ್ರೆ ಗೊತ್ತಿತ್ತಂದ್ರೆ ಕೈ ಆಡ್ಸೋದು.
ಅದನ್ನೆಲ್ಲ ಕೈ ಆಡ್ಸವ್ರ ಅಲ್ರಿ ಇವ್ರಿ.
ಸೂಳಿ ಜೋಗತಿ ಅಂತ ಯಾವ ಬರ್ದು ಕೊಟ್ಟಾನ ಅದನ್ನೊಂದು ಬಂದು ಹಾಡ್ಕೊತ ನಿಂತಾನೆ.
ಅದನ್ನಟ್ಟ ಬಾಯ್ಪಾಟ ಮಾಡ್ಯಾನ್ರಿ.
ಇವೆಲ್ಲ ಜವಾಬ್ರಿ.
ಹಾ ಹಾ ರೀ.
ಹಾ, ನಿನಗೆ ಮುರಿ ಜನ ಇಲ್ಲ, ಅವ ಹೆಂಗೆ ಬರ್ತೈತಿ ಹೆಂಗೆ ಬಡಿತಾನ ಅವ.
ಖರೆ ಐತಿಲ್ಲ ರೀ. ಹೆಂಗ ಬಂದಂಗ ಹೇಳ್ಕೊತ ಕಡ್ಯಾಗ ಹೋಗಾಮ್ರಿ.
ಹಾ, ಬಂದಂಗೆ ಬಡಿಯ ಬಂಗಾರ ಗಿಣಿ.
ಹಾ ಹಾ ರೀ.
ಇದಕ್ಕೆ ಮೇಳ ಚ ಇವ ಇವ ಮೇಳ ರೀ.
ಹೌದ್ರಲ್ಲೇ?
ಹಾ, ನಡಿಲಿ.
ಏ ಹದಿನಾರು ಸಾವಿರ ಗೋಪ್ಯರಿಗೆಲ್ಲ ಹಾದಿ ಬಿಡಿಸಿದ ನಿಮ್ಮ ಕೃಷ್ಣ.
ಏನ್ ಮಾಡ್ಯಾನ?
ಏ ಹಾದರ ಕಲಿಸೋದಂತಾದ ಅವನ
ರೀತಿ ಅವದೇನ
ಹಾದಿ ಹಾದಿ ಬೀದಿಗೆ ಆಗ್ಯಾವ ನಿಮ್ಮ ಗಂಡಿನ ಅಪಮ
ಗಂಡಿನ ಅಪಮಾನ,
ಕಾದ ಆಡಿಕೊಂಡ ನಿಮ್ಮ ಕೃಷ್ಣ ಸೋದರ ಮಾವಣ್ಣ.
ನಿಮ್ಮ ಕೃಷ್ಣ ಸೋದರ ಮಾವನ್ನ.
ಏ ಪಾಂಡವ್ರ ಎಂದಲ ಬಳದ ಅಲ್ಲಿ ಉಂಡ ತಿಂದ ಜೋಪಾನಾಗಿ.
ಹೌದು,
ಏ ಹಿಂದಿನ ಕೌರವರ ಪಾಂಡವರಿಗೆ ಜಗಳ ಹಚ್ಚ ನಿಮ್ಮ ಪಾಕಣ ಕರ್ತಿಗೆ ಮೆಚ್ಚಲಾಕ ಜಗ ಹುಚ್ಚೇನ.
ಜಗಳ ಹಚ್ಚಾನ ಮೆಚ್ಚಲಾಕ ಜಗ ಹುಚ್ಚೇನ. ಆಗ ಆಗ
ನಿಮ್ಮ ಪಾಕಣ ಕರ್ಟಿಗೆ ಮೆಚ್ಚಲಾಕ ಜಗ ಹುಚ್ಚೆ.
ಮೆಚ್ಚಲಾಕ ಜಗ ಹುಚ್ಚೇನ ಗಾಗಿಯಗ ಗಾಗಿಯಗ.
ಏ ಬ್ರಹ್ಮಜ್ಞಾನಿ ರಾಮ ಎದ್ದ ಪ್ರೇಮದ ಸೀತನ ಕಳೆದುಕೊಂಡ.
ಅವ ಏನಾತ?
ಏ ಅಗಮ ನಿಗಮ ಓದಿದ ಅಮಗ ತಿಳಿಲಿಲ್ಲ.
ಓದಿದ ಅವಂಗ ತಿಳಿಯಲಿಲ್ಲೇನ?
ರಾಮನ ಕೈಯಂದ ಸೀತಾ ಕಾಣ ಕಾಣ ಕಳಿಲಿಲ್ಲ.
ಕಾಣ ಕಾಣ ಕಳಿಯಲಿಲ್ಲೇನ?
ನಿಮ್ಮ ಹಿಜಡ್ಯಾರ ಕೀರ್ತಿ ಇಲ್ಲಿ ತನಕ ಉಳಿಯಲಿಲ್ಲೇನ?
ಇಲ್ಲಿ ತನಕ ಉಳಿಯಲಿಲ್ಲೇನ?
ಏ ಗಣಸರ ಗಣಸರ ಜಗಳ ಮಾಡಿ ವಾಲಿಗೆ ನಿಮ್ಮ ರಾಮ ಹೊಡೆದ.
ಹೌದು,
ಏ ವಾಲಿ ಹೆಂಡತಿನ ಸುಗುರಿ ಸುಗುರಿ ರೀತಿ ಎಂತದ ಎಟ್ಟದಿನ ಆತ ಕಲತ ಕೊಂಟಲ ತಾನ.
ಸುಗ್ರೀವ ರೀತಿ ಹೌದೇನ? ಕಲತ ಕುಂತಲ ತಾನ ಗಾಗಿಯಗ ಗಾಗಿಯಗ
ಎಂತದ ಎಟ್ಟದಿನ ಆತ ಕಲತ ಕೊಂಟಲ ತಾನ.
ಕುಂಟಲ ತಾನ ಗಾಗಿಯಗ ಗಾಗಿಯಗ.
ಏ ರಾಮನ ಕ್ರಮದಾಗಿ ಐರಾವಣ ಹಗ್ಗ ಹಚ್ಚಿ
ಎಲ್ಲಿ ಹೋದ?
ಏ ಕಾಳಕ ದೇವಿಗ ಆಹುತಿ ಕೊಳ್ಳ ಕೆಳದ ಹೋದ.
ಆಹುತಿ ಕೊಡಲಕ ಎಳದ ಹೋದಾನ,
ಹಿಂದಿನ ಈರ ಸೂರ ಮಾರುತಿ ಬಂದ ಪ್ರಾಣ ಉಳಿಸ್ಯ.
ಪ್ರಾಣ ಉಳಿಸ್ಯಾನ.
ಒಬ್ಬ ದೈತನ ಹೊಡೆದ್ರ ನೂರು ಕೋಟಿ ದೈತರ ಆಗ್ತಿದ್ರು ಉತ್ಪನ್ನ.
ಆಗ್ತಿದ್ರ ಉತ್ಪನ್ನ
ಏ ರಾಟ್ಯ ಸೋತ ರಾಮಚಂದ್ರ ನೆಲಕ್ಕೆ ಬಿದ್ದಾನ.
ನೆಲಕ್ಕೆ ಬೀಳಬೇಕ.
ಹೌದ್ರಲ್ಲ?
ಯಾಕಂದ್ರ ಐರಾವಣ ಮೈರಾವಣಗ ಹಂಗ ವರುಣ ಪಡೆದಿದ್ರ ಅವ್ರ.
ಹೌದ್ರಿ.
ಅವ್ರಿಗೆ ಬಾಣ ಬಿಟ್ರುಪ್ಲೆ ಅವ್ರದ್ದು ಒಂದು ಹನಿ ರಕ್ತ ಭೂಮಿ ಮೇಲೆ ಬಿತ್ತಂದ್ರ ಒಂದ್ ಸಾವಿರ ಗಟ್ಲೆ ಐರಾವಣ ಮೈರಾವಣ ಆಗಿ ಹುಟ್ಟುತ್ತಿದ್ರ ಅವ್ರ.
ಭೂಮಿ ಮೇಲೆ ಬಿತ್ತಂದ್ರ ರೀ. ಹಾ ಹಾ ರೀ.
ಇವ್ ರಾಮ ಎಟ್ಟತ್ತು ಬಾಣ ಬಿಡವ, ಅವ್ರು ಎಟ್ಟು ಬಾಣ ಬಿಟ್ರು ಮತ್ತ ಹಂಗ ಹುಟ್ಟತ್ತಿದ್ರ.
ಎಟ್ಟತ್ತ ಬಾನ್ ಬಿಡಾವ್ರಿ. ಎಟ್ಟ ಬಾನ್ ಬಿಟ್ರು ಹುಟ್ಟತ್ತಿದ್ರಿ.
ನಿನ್ನ ಅಂದ್ರ ಪರಮಾತ್ಮ ಯಾವ ರಾಮ ಹತ್ತು ಅವತಾರ ತಾಳಿದಂತ ಪುರುಷ ಅದಾನವ.
ಹಾ ರೀ. ಹತ್ತ ಅವತಾರ ತಾಳಿ ಅಂತ ಹಿಂದಿಂದ ಮುಂದಿಂದ ಎಲ್ಲ ಬಲ್ಲಾವ.
ಹಾ, ಸೃಷ್ಟಿಕರ್ತ ಭಗವಂತ ತಾರ ಅವಂಗ.
ಹೌದ್ರಲ್ಲೇ? ಹಾ ಹಾ ರೀ.
ಹೌದಲ್ಲ? ಬರೇ ಬಾಣ ಬಿಟ್ಟು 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 ರಕ್ತ ಸೋತಿಕೆ ನೆಲಕ್ಕೆ ಬಿದ್ದಾನ ನೀನು ರಾಮ.
ಹೌದ್ರಲ್ಲೇ?
ಯಾಕೆ ಗೊತ್ತಿದ್ದಿದ್ದಿಲ್ಲ ನಮಗ ವರು ಐತಿ, ಇವ್ರು ಕೋಟಿಗಟ್ಲೆ ಉತ್ಪನ್ನ ಆಗ್ತಾರ ಒಂದು ಹನಿ ರಕ್ತದಾಗ ಅಂತ ಹೇಳಿ ಗೊತ್ತ ಗೊತ್ತಾಗಬೇಕಲ್ಲ.
ಹಾ ಹಾ ರೀ. ಗುರುತಾಗ್ಬೇಕಲ್ಲ ರೀ.
ಕಡೆಗೆ ಚಂದ್ರ ಸಾಮಾನು ಬದಲಿ ಹೋಗಿ ಮಾರುತಿ ಹೋಗಿ ಕಾಲಿಗೆ ಬೀಳ್ತಾನ.
ಕಾಲಿಗೆ ಬೀಳ್ತಾನ್ರಲ್ಲೇ.
ತಾಯಿ ನಿನ್ನ ಗಂಡನ ಮರಣ ಎದುರಾಗೈತಿ ಹೇಳ.
ಹಾ ಹಾ ರೀ.
ಅವರು ದೈತರದಾರ, ಲೋಕದಾಗ ಕಂಟಕರಾಗಿ ಕಾಡ್ಲಾತ್ಯಾರೋ, ಅವ್ರು ಮರ್ದನ ಮಾಡ್ಬೇಕಾಗೈತಿ.
ದೈತದಾರ ಅವ್ರ. ಹೌದ್ರಲ್ಲೇ?
ನಿನ್ನ ಗಂಡನ ಮರಣ ಎದುರಾಗೈತಿ ಹೇಳ ತಾಯಿ ಅತ್ತ.
ಹಾ ಹಾ ರೀ.
ಇವ ಹನುಮಂತ ಹೋಗಿ ಆಕಿ ಕಾಲ್ ಬೀಳೋಣ ಆಕಿ ಹೇಳ್ಯಾಳ.
ಅವಾಗ ಆಕಿ ಹೇಳ್ಯಾಳ್ರಿ.
ಒಂದು ಗುಂಗಿ ಹುಳ ಬರ್ತೈತಿ, ಅದೇನು ರಕ್ತ ಬೀಳ್ತೈತಿ, ರಕ್ತದ ಮೇಲೆ ಅಮೃತ ಸಿಡಿಸಿ ಹೋಕೈತಿ.
ಹಾ ರೀ. ಅಮೃತ ಸಿಡಿಸಿ ಹೋಗ್ತೈತೆ ಆ ಗುಂಗಿ ಹುಳ ಬಂದ.
ಅದ್ರ ಆ ರಕ್ತದಾಗ ಸಾವಿರಾರು ಗಟ್ಲೆ ಇವ್ರು ತಯಾರಾಗ್ತಾರ.
ಹೌದ್ರಲ್ಲೇ?
ಆ ಬರು ಗುಂಗಿ ಹುಳನ ಹಿಡಿದು ಕೊಂದು ಬಿಡು, ಇವ್ರು ಸಾಯ್ತಾರ ಅಂತೇಳಿ.
ಇವ್ರೆಲ್ಲಾ ಸಾಯ್ತಾರ ಅಂತ ಹೇಳ್ರಿ ಆಕಿರಿ.
ಯಾಕ ಎಲ್ಲ ಮಾಡವ್ ನೀ ಎದ್ದಿ ಮತ್ತೆ ಆಕಿಗೆ ಯಾಕೆ ಹೋಗಿ ಕಾಲು ಬಿದ್ದು ಕೇಳಿದಿ?
ಎಲ್ಲಾ ಹೆಣ್ಣು ಮಕ್ಕಳದಿಂದ ಐತ್ರಿ, ಇವ್ತದೇನಿಲ್ರಿ.
ನೋಡು, ಇದು ಸಾಯ್ಲಾಕ ಕುಯ್ತಂದ್ರು ಉಳಿಸಲಾಕ ತಯಾರದಾಳ ಆಕೆ.
ಹಾ ರೀ. ಇದು ಸಾಯಿಲಾಕ ಕೂತಿತ್ತಂದ್ರ ಇದನ್ನ ಉಳಿಸ್ಬೇಕಂದ್ರ ಉಳಿಸ್ತಾಳ ಹೆಣ್ಮಗಳ್ರಿ.
ಉಳಿಸೇ ಬಿಡ್ತಾಳ.
ಹಾ ಹಾ ರೀ.
ಆಕಿ ಮನಸ್ಸಿನ್ಯಾಗ ಇದನ್ನು ಓದಕೇರಿಂದ ಕು ಕೊಲುದು ಮನಸ್ಸಿನಾಗ ಬತ್ತಂದ್ರ ಕೊಂದ ಬಿಡ್ತಾಳ.
ಕೊಂದ ಬಿಡ್ತಾಳ ಹೆಣ್ಮಗಳ್ರಿ.
ಎಲ್ಲ ಆಕಿ ಕೈಯಾಗೈತಿ, ನಿನ್ನ ಕೈಯಾಗ ಏನೈತಿ?
ಏನೂ ಇಲ್ಲ ರೀ ಇವನ ಕೈಯಾಗ್ರಿ.
ಹಾ, ಅದಕ್ಕೆ ತಮ್ಮ ಹೆಣ್ಣಿನ ಮುಂದೆ ನೀ ಜಿದ್ದು ಹಾಕಲಾಕ ಹೋಗಬೇಡ.
ಹಾ ಹಾ ರೀ. ಖರೆ ಐತ್ರಲೇ.
ಆಕಿದು ಆದಿಶಕ್ತಿ ಅವತಾರ ಐತಿ.
ಹೆಣ್ಣ ನಿದ್ದಿಗನ್ನಾಗ ಸಹಿತ ಹುಚ್ಚ ಹಿಡಿಸಿ ಬಿಟ್ಟೈತ್ರಿ.
ನಿಧಿಗಣ ನಿದ್ದೆ ಅಂದ್ರೆ ಈಗ ಬರೋ ಟೈಮ್ ಅಲ್ಲ ಅದ, ರಾತ್ರಿ ಐತಿ, ಮುಂದಕ್ಕೆ ಹೋಗ್ಲಿ.
ಈಗ ಅಲ್ರಿ, ಹೊತ್ತು ಮನಿಗ್ರಿ. ಹಾ ರಾತ್ರಿ ರೀ. ಚಂದ್ರ ಸಾಯಿ ನಾನ ಕಾಲಿಗೆ ಬಿದ್ದ ಕೇಳಿದಮ್ಮ,
ಮಾರುತಿ ನಿಮ್ಮ ಮಾರುತಿ ಮಾರುತಿ ನಿಮ್ಮ ಮಾರುತಿ
ನಿನ್ನ ಗಂಡನ ಪ್ರಾಣ ಎಲ್ಲತೀಯ.
ಹಾಗೆ ಹಾಗೆ ಹಾಗೆ
ಚಂದ್ರ ಸೈನ ಹೇಳ ಹೆಂಗ
ಹಿಂಗತಿ ಹೇಳು ಹಿಂಗತಿ ಹಿಂಗತಿ ಹಿಂಗತಿ
ಹೊಂಗೆ ಹುಳ ಹೊಡೆಯ ಮಾರುತಿಯ.
ಹಾಗೆ ಹಾಗೆ ಹಾಗೆ.
ಏ ಸೂರ ಎದ್ರಾಗ ಹೊಡೆಯೋದೆತ್ತರ
ರಘುಪತಿ ನಿಮ್ಮ ರಘುಪತಿ ರಘುಪತಿ ಪತಿಯ
ಹೆಂಗ ಲೇಖ ಪ್ರಕಾರ ಬರದತೀಯ.
ಹಾಗೆ ಹಾಗೆ.
ಏ ಸದ್ರಿಗೆ ಮನೆಯಲ್ಲೇ ಬುದ್ರಿ ಕಂಡೆ, ಸದ್ರಿಗೆ ಮನೆಯಲ್ಲೇ ಬುದ್ರಿ ಕಂಡೆ ಅಡಿಗೆಗಳು. ಏ ಸದ್ರಿ ಮನದಿದಲ್ಲಿ ಬುದ್ರು ಕಂಡೆ ವಾಡಿ ಕವಿಗಳು.
ಏನ್ ಮಾಡ್ಯಾರು?
ಏ ಛಿದ್ರ ಮಾಡಿ ಹೇಳಂತ ಶಪಥ ಎಟ್ಟ
ಎಪ್ಪತ್ತ ಎಟ್ಟಾರು
ಉದ್ರಿ ಹೇಳಿನಂದ್ರ ಸಬದಾಗ ತಂದ ಉಳಿಗಡೆ ಕಟ್ಟ.
ಹುಳಿಗಾಡಿ ಕಟ್ಟ್ಯಾರು,
ರಾಜು ಕಾಸಿಮ್ ಅಂತಾರ ಇಂಥವ್ರೆಲ್ಲ ಹೆಂಗ ತಟ್ಟ್ಯಾರೋ.
ಇಂಥವ್ರೆಲ್ಲ ಹೆಂಗ ತಟ್ಟ್ಯಾರು?
ಏ ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ
ನಿಮ್ಮ ರಾಮಸ್ವಾಮಿ ಲಂಕಾಧೀಶನ ಕೊಂದ ಮೇಲೆ ಯಾಕೆ ಮಿಡಿಕ್ಯಾರು?
ಮಿಕ್ಕಿದ ಬ್ರಹ್ಮ ಋಷಿ ಕಂದ ಪಾಪ
ಪಾಪದೊಳಗೆ ತೊಡಕ್ಯಾರು. ಹಾಗೆ ಹಾಗೆ ಹಾಗೆ.
ಪ್ರಾಣ ಪತಂಗದ ವಿಷದಾರ ಕಡಿತೋ, ಪ್ರಾಣ ಪತಂಗದ ವಿಷದಾರ ಕಡಿತುವ ಪರಲೋಕ
ದಾರಿ ಹಿಡದ ನಡೆ ಹಾ ಪ್ರಾಣ ವಿಷದಾರ ಕಡಿತೋ ಪ್ರಾಣ ಪತಂಗದ ವಿಷದಾರ ಕಡಿದು ಪರಲೋಕದ ದಾರಿಯ ಹಿಡದ ನಡೀತು.
ನಡೀತುವ ಪ್ರಾಣ ಪತಂಗ. ಪಂಚವರ್ಣದ ಪತಂಗ ಎದ್ದೀತುವ ಪರಸು ದೇಹದ ಮನೆಯೋಳು ಬಿದ್ದೀತು, ಪರಸು ದೇಹದ ಮನೆಯೋಳು ಬಿದ್ದೀತು.
ದೇಹದ ಮನೆಯೊಳು ಬಿದ್ದಿತು ಬಿದ್ದಿತು
ತಗಿಬಿಗಿಯಾಗಿ ಪತಂಗ ಕುದ್ದೀತು, ತಗಿಬಿಗಿಯಾಗಿ ಪತಂಗ ಕುದ್ದೀತು.
ಆಗಿ ಪರಲೋಕದ ದಾರಿಯ ಹಿಡದ ನಡೆ.
ನಡೀತುವ
ಆ ಪ್ರಾಣ ಪತಂಗದ ವಿಷದಾರ ಕಡಿದು, ಪ್ರಾಣ ಪತಂಗದ ವಿಷದಾರ ಕಡಿದು ಪರಲೋಕದ ದಾರಿಯ ಹಿಡದ ನಡೀತು.
ದಾರಿನ ಜೋರಿಲಿ ಪತಂಗ ಏರಿತುವ, ಈ ಮೂರು ಲೋಕಕ ಮೀರಿತು, ಈ ಮೂರು ಲೋಕಕ ಮೀರಿತು.
ಮೂರು ಲೋಕಕ ಮೀರಿತು ಲೋಕಕ ಮೀರಿತು
ಹಾರಿ ಮರಕೋಗಿ ಸಿಗಬಿದ್ದ ಹರಿತು, ಹಾರಿ ಮರಕೋಗಿ ಸಿಗಬಿದ್ದ ಹರಿತು.
ಮರಕೋಗಿ ಸಿಗಬೇಡ ಹರಿತು ಪರಲೋಕದ ದಾರಿಯ ಹಿಡದ ನಡಿ.
ನಡೀತುವ
ಆ ಪ್ರಾಣ ಪತಂಗದ ವಿಷದಾರ ಕಡಿದು, ಪ್ರಾಣ ಪತಂಗದ ವಿಷದಾರ ಕಡಿದು ಪರಲೋಕದ ದಾರಿಯ ಹಿಡದ ನಡೀತು.
ಪ್ರಾಣ ಪತಂಗದ ವಿಸದಾರ ಕಡಿತೋ, ಪ್ರಾಣ ಪತಂಗದ ವಿಸದಾರ ಕಡಿತು. ಪರಲೋಕದ ದಾರಿ ಹಿಡದ ನಡೀತುವ.
ಆ ಪ್ರಾಣ ಪತಂಗದ ವಿಷದಾರ ಕಡಿದು, ಪ್ರಾಣ ಪತಂಗದ ವಿಷದಾರ ಕಡಿದು ಪರಲೋಕದ ದಾರಿಯ ಹಿಡದ ನಡೀತು.
ಪತಂಗ ಮೂರ ಆರು ಓಣಿಲಿ ಓಡಾಡಿತುವ, ಆರು ಮೂರು ಒಂಬತ್ತ ನೋಡಿತು, ಆರು ಮೂರು ಒಂಬತ್ತ ನೋಡಿತು.
ನೋಡಿತು
ಪಟ ಗೇಡಿ ಪತಂಗ ಬೆಟ್ಟ ಸಿಡಿತೋ, ಪಟ ಗೇಡಿ ಪತಂಗ ಬೆಟ್ಟ ಸಿಡಿತುವ.
ಪರಲೋಕದ ದಾರಿಯ ಹಿಡದ ನಡಿ.
ನಡೀತುವ ಪ್ರಾಣ
ಆ ಪ್ರಾಣ ಪತಂಗದ ವಿಷದಾರ ಕಡಿದು, ಪ್ರಾಣ ಪತಂಗದ ವಿಷದಾರ ಕಡಿದು ಪರಲೋಕದ ದಾರಿಯ ಹಿಡದ ನಡೀತು.
ನೂರ ವರ್ಷ ತನಕ ದಾರ ತಡಿತುವ,
ಮುಂದೆ
ಅವಿಷ ತೀರಿದ ಮೇಲೆ ಲಾಗ ನಡೀತು.
ಲಾಗ ನಡೀತು.
ಆವಿಷ ತೀರಿದ ಮೇಲೆ ಲಾಗ ಹೊಡೀತು.
ಲಾಗ ಹೊಡಿತು.
ಅಪ್ಪ ನಂಬಿಗೆ ಪತಂಗ ತಾನೇ ಮಾಡಿತು. ಅಪ್ಪ ನಂಬಿಗೆ ಪತಂಗ ತಾನೇ ಮಾಡಿತು.
ಪರಲೋಕದ ದಾರಿಯ ಹಿಡದ ನಡಿ.
ನಡೀತು ಪ್ರಾಣ ಪತಂಗ
ಆ ಪತಂಗದ ವಿಷದಾರ ಕಡಿದುವ, ಪ್ರಾಣ ಪತಂಗದ ವಿಷದಾರ ಕಡಿದುವ, ಪರಲೋಕದ ದಾರಿಯ ಹಿಡದ ನಡೀತು.
ದರಿಯೋಳು ಸಾವಳಗಿ ಸೇರಿತು. ಅಲ್ಲಿ ಜಗದ್ಗುರು ಶಿವಯೋಗಿ ಕರತು. ಅಲ್ಲಿ ಜಗದ್ಗುರು ಶಿವಯೋಗಿ ಕರತು. ದಸ್ತಗಿರ ಹಿಡದನ ಇದರ ಗುರತೋ.
ಹಿಡದನ ಇದರ
ದಸ್ತಗಿರ ಹಿಡದನ ಇದರ ಗುರತೋ.
ಗುರತೋ.
ಪರಲೋಕದ ದಾರಿ ಹಿಡದ ನಡೀತು ಪ್ರಾಣ ಪತಂಗ.
ದಾರಿಯ ಹಿಡದ ನಡಿ. ಆ ಪ್ರಾಣ ಪತಂಗದ ವಿಷದಾರ ಕಡಿದುವ, ಪ್ರಾಣ ಪತಂಗದ ವಿಷದಾರ ಕಡಿದುವ, ಪರಲೋಕದ ದಾರಿ ಹಿಡದ ನಡಿ.
ಪ್ರಾಣ ಪತಂಗದ ವಿಷದಾರ ಕಡಿತು. ಪ್ರಾಣ ಪತಂಗದ ವಿಷದಾರ ಕಡಿತು.
ಕಡಿದುವ, ಪರಲೋಕದ ದಾರಿ ಹಿಡದ ನಡೆದುವ.
ಪರಲೋಕದ ನಡೀತು.